ಫ್ರೆಂಡ್ಸ್, ಯಾರೆಲ್ಲ ಒಂದು ಕಾರ್ಮಿಕ ಕಾರ್ಡನ್ನ ಮಾಡಿಸ್ಕೊಂಡಿದ್ದೀರಾ ಇಲ್ಲಿವರೆಗೆ ಅಂಥವ್ರಿಗೆ ಇಲ್ಲಿ ಒಂದು ಶಾಕಿಂಗ್ ಸುದ್ದಿ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಇಲ್ಲಿ ಏನು ಒಂದು ಕಾರ್ಮಿಕರ ಒಂದು ಹೊಸ ಅಪ್ಡೇಟ್ ಬಂದಿದೆ ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಈ ಮಾಹಿತಿ ಎಲ್ಲ ಒಂದು ಮಾಹಿತಿನ ಸಂಪೂರ್ಣವಾಗಿ ನೀವು ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಸಿಗಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬಾಜು ಬರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ತಲುಪುತ್ತೆ. ಬನ್ನಿ, ಈ ಒಂದು ಕಾರ್ಮಿಕ ಇಲಾಖೆಯಿಂದ ಏನು ಒಂದು ಹೊಸ ಅಪ್ಡೇಟ್ ಬಂದಿದೆ ಅಂತ ತಿಳಿಸಿಕೊಡ್ತೇನೆ ನೋಡಿ ಸ್ನೇಹಿತರೆ. ನೀವು ಕೂಡ ಒಂದು ನಿಜವಾದಂಥ ಒಂದು ಕಾರ್ಮಿಕರು ಆಗಿದ್ದರೆ ಅಂತಂದ್ರೆ ಲೇಬರ್ ಕಾರ್ಡ್ ಮಾಡಿಸ್ಕೊಂಡಿರ್ತೀರ. ಆದರೆ ಕೆಲವೊಂದಿಷ್ಟು ಜನರು ಏನು ಮಾಡಿದ್ದಾರೆ ಅಂತಂದರೆ, ಅವರು ಲೇಬರ್ ಅಲ್ಲದೇ ಇದ್ದರೂ ಕೂಡ ಅವರು ಕೆಲವರು ಒಂದು ಬೆನಿಫಿಟ್ ಒಂದು ಅದರಿಂದ ಬೆನಿಫಿಟ್ ಸಿಗುತ್ತಲ್ಲ, ಆ ಬೆನಿಫಿಟ್ಗೋಸ್ಕರ ಒಂದು ಸೌಲಭ್ಯ ಪಡೆಯೋದಕ್ಕೋಸ್ಕರನೇ ಅವರು ಫೇಕ್ ಒಂದು ಲೇಬರ್ ಕಾರ್ಡನ್ನ ಮಾಡಿಸ್ಕೊಂಡಿರುವಂಥದ್ದು. ಆ ಕಾರಣ ಈಗ ಸರ್ಕಾರಕ್ಕೆ ಗೊತ್ತಾಗಿರೋದ್ರಿಂದ ಆ ಇಲಾಖೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಗೊತ್ತಾಗಿದೆ ಮತ್ತು ಸಚಿವರು ಕೂಡ ಒಂದು ಮಾಹಿತಿ ಬಂದಿರೋದ್ರಿಂದ ಏನು ರೇಷನ್ ಕಾರ್ಡ್ ಯಾವ ರೀತಿ ರದ್ದಾಗಿದೆಯೋ ಅದೇ ರೀತಿಯಾಗಿ ಲೇಬರ್ ಕಾರ್ಡ್ ಯಾವ ಒಂದು ಫೇಕ್ ಲೇಬರ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ ಅವರ ದಾಖಲೆಗಳನ್ನು ವೆರಿಫಿಕೇಷನ್ ಮಾಡಿ ಮತ್ತು ಅವರ ಎಲ್ಲ ಒಂದು ಮನೆಯ ಒಂದು ಕುಟುಂಬದ ಎಲ್ಲ ಸದಸ್ಯರ ಒಂದು ಇನ್ಕಮ್ ನೋಡಿ ಇವರು ಎಲಿಜಿಬಲ್ ಇದ್ದಾರಾ, ಏನು ವರ್ಕ್ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲ ಸಂಪೂರ್ಣವಾಗಿ ಅವರು ಪರಿಶೀಲನೆ ಮಾಡಿ ಈ ಕಾರ್ಡ್ಗಳು ರದ್ದು ಮಾಡಿದ್ದಾರೆ, ರದ್ದು ಮಾಡಿರುವಂಥದ್ದು. ನೀವು ರೇಷನ್ ಕಾರ್ಡ್ಗಳು ಕೂಡ ಯಾವ ರೀತಿ ರದ್ದಾಗಿದೆಯೋ ಅದೇ ರೀತಿಯಾಗಿ ಈ ಒಂದು ಲೇಬರ್ ಕಾರ್ಡ್ ಏನು ಮಾಡಿಸ್ಕೊಂಡಿದ್ದೀರಾ ಆ ಲೇಬರ್ ಕಾರ್ಡ್ ಕೂಡ ರದ್ದಾಗಿರುವಂಥದ್ದು ಸ್ನೇಹಿತರೆ. ಅದಕ್ಕಾಗಿ ನಿಜವಾದ ಕಾರ್ಮಿಕರು ಯಾರಿದ್ದೀರಾ, ದಯವಿಟ್ಟು ನಿಮ್ಮ ಒಂದು ಸಾರಿ ನಿಮ್ಮ ಲೇಬರ್ ಕಾರ್ಡ್ ಕೂಡ ಏನಾದರೂ ರದ್ದಾಗಿದೆಯಾ, ಕ್ಯಾನ್ಸಲ್ ಆಗಿದೆಯಾ, ಡಿಲೀಟ್ ಆಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ನೋಡ್ಕೊಳ್ಳಿ. ಯಾಕೆ ಅಂತಂದರೆ ಈಗ ನಿನ್ನೆ ಒಂದು ಲೇಬರ್ ಕಾರ್ಡ್ಗಳು ತುಂಬ ಲೇಬರ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿರುವಂಥದ್ದು. ಅದಕ್ಕಾಗಿ ದಯವಿಟ್ಟು ನೀವು ನಿಜವಾದ ಲೇಬರ್ ಆಗಿದ್ದರೆ ಮಾತ್ರ ಇಲ್ಲಿ ಈ ಒಂದು ಲೇಬರ್ ಕಾರ್ಡ್ ನೀವು ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೂ ಎಲಿಜಿಬಲ್ ಇರಲಾರ್ದಂಥವ್ರು ದಯವಿಟ್ಟು ಯಾವುದೇ ಅನಾವಶ್ಯಕವಾಗಿ ಈ ಒಂದು ತೊಂದರೆನ ಕೊಡಲಿಕ್ಕೆ ಹೋಗಬೇಡಿ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ. ದಯವಿಟ್ಟು ಯಾರು ಒಂದು ಕಾರ್ಮಿಕರಾಗಿದ್ದರೆ, ನಿಜವಾದ ಕಾರ್ಮಿಕರಾಗಿದ್ದರೆ ದಯವಿಟ್ಟು ಈಗಾದರೂ ಕೂಡ ಆನ್ಲೈನ್ ಮೂಲಕ ನೀವು ಲೇಬರ್ ಕಾರ್ಡಿಗೆ ಅರ್ಜಿನ ಸಲ್ಲಿಸ್ಬೋದು. ಇದರ ಒಂದು ಬೆನಿಫಿಟ್ ನೀವು ಪಡೆದುಕೊಳ್ಬೋದು. ಮಕ್ಕಳಿಗೆ ಎಜುಕೇಷನ್ಗೆ ಒಂದು ಸೌಲಭ್ಯ ಸಿಗುತ್ತೆ ಮತ್ತು ತಾಯಿ ಹೆರಿಗೆ ಒಂದು ಮಹಿಳೆಯ ಒಂದು ಲೇಬರ್ ಕಾರ್ಡ್ ಇದ್ದರೆ ಅವರು ಕೂಡ ಹೆರಿಗೆ ಆದಂಥ ಸಂದರ್ಭದಲ್ಲಿ ಅವರ ಒಂದು ಸೌಲಭ್ಯ ಸಿಗುತ್ತೆ. ಈ ರೀತಿಯಾದಂಥ ಹಲವಾರು ಸೌಲಭ್ಯಗಳಿದೆ. ನಿಜವಾದ ಕಾರ್ಮಿಕರು ಮಾತ್ರ ಇದನ್ನು ಪಡೆದುಕೊಳ್ಳಿ. ಈಗ ಲೇಬರ್ ಕಾರ್ಡ್ ಡಿಲೀಟ್ ಆಗಿರುವ ಮಾಹಿತಿ ನೀವು ಕೂಡ ಚೆಕ್ ಮಾಡ್ಕೊಳ್ಬೋದು. ನಿಮ್ಮ ಒಂದು ಡಿಪಾರ್ಟ್ಮೆಂಟಿಗೆ ಹೋಗಿ, ಕಾರ್ಮಿಕ ಇಲಾಖೆಗೆ ಹೋಗಿ ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ, ಲೇಬರ್ ಕಾರ್ಡ್ ಏನಾದರೂ ನಿಮ್ಮದು ಕೂಡ ಡಿಲೀಟ್ ಆಗಿದೆ ಅಥವಾ ಇಲ್ಲ ಅಂತ. ಆ್ಯಕ್ಟಿವ್ ಇತ್ತು ಅಂತಂದರೆ ಪರವಾಗಿಲ್ಲ, ನೀವು ಅದೇ ರೀತಿ ಮುಂದೆ ರಿನ್ಯೂವಲ್ ಮಾಡ್ಕೊಳ್ತಾ ಹೋಗ್ಬೋದು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.